ಕೊಡ್ತಾರೆ, ಎರಡನೇ ತಾರೀಕು ಕೊಡ್ತಾರೋ, ಯಾವಾಗ ನಿಮ್ಮ ಅಮೌಂಟ್ ಜನರೇಟ್ ಆಗುತ್ತೆ ಅವಾಗ ಕೊಡಿ. ಒಂದು ಟೈಮ್ ಫಿಕ್ಸ್ ಮಾಡಿ. ಅವತ್ ಆ? ಅಲ್ಲ, ಅವತ್ತ ನೀವು ಕೊಡ್ಬೇಕೆ ಹೊರತು ಎಲೆಕ್ಷನ್ ಬಂದಾಗ ದಯಮಾಡಿ ಮಾಡಬೇಡಿ. ಒಂದು ಬ್ಯಾಡ್ ಮೆಸೇಜ್. ನಾನಲ್ಲ, ಇಡೀ ರಾಜ್ಯದ ಜನ ಹೇಳ್ತಾರೆ, ಹಳ್ಳಿ ಹೆಣ್ಮಕ್ಳು ಹೇಳ್ತಾರೆ, ಯಪ್ಪ ಬೇಗ ಯಾವ ಬರ್ತದ ಚುನಾವಣೆ, ನಮ್ ದುಡ್ಡು ಬರ್ತದಲ್ಲ ಅಂತ.
ಓಕೆ,
ಹಾಗಾಗಿ ಎಲ್ಲ ಒಂದ್ ಕಡೆ ಜನಗಳಲ್ಲಿ ಒಂದು ಕೆಟ್ಟ ಭಾವನೆ ಮೂಡಿದೆ. ಈ ಸರ್ಕಾರ ಚುನಾವಣೆ ಬಂದಾಗ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡ್ತಾರೆ, ಅದನ್ನ ಮಾಡೋದಿಲ್ಲ ಅಂತಕ್ಕಂಥದ್ದು ಈ ಜನಗಳ ಭಾವನೆ ಆಗಿದೆ. ದಯಮಾಡಿ ತಾವು ಒಂದು ಆದೇಶನ ಮಾಡಬೇಕು ಸರ್ಕಾರಕ್ಕೆ, ಆ ಸಭೆಗೆ ಸರಿಯಾಗಿ ಕೊಡಿ ಅಂತ ಹೇಳ್ಬೇಕಾಗ್ತದೆ. ಇದು ಯಾರೋ ನಮ್ಮ ಸ್ನೇಹಿತರು ಹೇಳ್ತಿದ್ರು.
ಯಾಕೆ ಅಂತ ಕೇಳಿದ್ರೆ
ಗಳು ಕೂಡ ಆಗಿದ್ದಾರೆ, ಆಯ್ತಾ, ಎಂ ಎಲ್ ಎಗಳಾಗಿದ್ದಾರೆ. ಸೊ ದಯವಿಟ್ಟು ಸ್ವಲ್ಪ ಇದು ನೀವು ಹೇಳೋದ್ರಲ್ಲಿ ಕರೆಕ್ಟ್. ಅವ್ರು ಮಾಡಿರ್ತಕ್ಕಂಥ ಘಟನೆಗಳು ಬೇಕಾದಷ್ಟಿದೆ, ಅದು ಯಾರು ಕೂಡ ಸಮರ್ಥನೆ ಯಾರು ಮಾಡ್ಕೊಳ್ತಾ ಇದ್ದಾರೆ?
ಓಕೆ, ಸುಮ್ಮನೆ ಮಾತಾಡಿ.
ಯಾರು ಮಾಡ್ಕೊಳ್ತಾರೆ?
ಎಸ್,
ಮಾನ್ಯ ಅಧ್ಯಕ್ಷರೇ, ದಿನೇಶ್ ಗುಂಡೂರಾವ್ ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ.
ಮುಗಿಸಿ.
ನಕ್ಸಲರ ಶರಣಾಗತಿಯನ್ನ ನಾನು ವಿರೋಧ ಮಾಡ್ಲೇ ಇಲ್ಲ. ನಕ್ಸಲರ ಶರಣಾಗತಿಯ ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ಹೇಳಿದ್ ನಾನು. ಪ್ರಕ್ರಿಯೆ ಸರಿಯಾಗಿ ಹೇಳ್ತೇವೆ ಕೇಳಿ, ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ನೀವು ಟ್ವೀಟ್ ಮಾಡಿದ ತಕ್ಷಣ ಮುಖ್ಯಮಂತ್ರಿಗಳ ಕಚೇರಿಗೆ ಬಂದ್ಬಿಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ?
ಆಯ್ತು, ಮುಂದೆ
ಈ ಕಾರಣಕ್ಕೆ ಈ ಕಾರಣಕ್ಕೆ ಈ- ಈ ಕಾರಣಕ್ಕೆ ಹಾಗಾಗಿ
ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಮತ್ತೆ
ಸುಮ್ಮನೆ ನೀವೇ ಅದನ್ನ ನೀವು ನಿಮ್ಮ ಸ್ವಂತ ಒಂದು ಊಹೆಗೆ ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಮತ್ತೆ ಸರ್
ಹೇಳಿದ ತಕ್ಷಣ ಬಂದ್ಬಿಟ್ಟು ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಸರ್ ಸರ್ ದಿನೇಶ್ ಗುಂಡೂರಾವ್, ನಾನು ಇದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ನೀವು ಆಯಾಗಿದ್ದೀರಿ, ನಿಮ್ಗೆ ಅದ್ರ ತೀವ್ರತೆ ಗೊತ್ತಿಲ್ಲ. ನಮಗೆ ಅದ್ರ ತೀವ್ರತೆ ಗೊತ್ತು ಏನು ಅಂತ. ದಿನ ಬೆಳಗಾದ್ರೆ ಕಷ್ಟದಲ್ಲಿ ಓಡಾಡ್ತಿರೋರು ನಾವು, ನಮಗೆ ಅದ್ರ ತೀವ್ರತೆ ಗೊತ್ತು.
ನಾನು ದಕ್ಷಿಣ ಕನ್ನಡ ಉಸ್ತುವಾರಿ ದಕ್ಷಿಣ ಕನ್ನಡ ಉಸ್ತುವಾರಿ ಬೆಂಗಳೂರಲ್ಲಿ ನೀವು ಇದ್ದೀರಾ, ಹಾಯಾಗಿದ್ದೀವಿ ಅಂತ ಏನರ್ಥ?
ಹಾಗಾದ್ರೆ ಹಾಗಾದ್ರೆ ಹಾಗಾದ್ರೆ
ಹಾಯಾಗಿದ್ರೆ ಏನರ್ಥ? ನೀವು ಹಾಯಾಗಿದ್ದೀರ ಅಲ್ಲಿ, ಹಾಯಾಗಿರೋದು ಏನರ್ಥ ಅದು?
ಆಯ್ತು ಸರ್, ಆಯ್ತು ಆಯ್ತು ಸರ್.
ಬೆಂಗಳೂರಿದ್ರೆ ನಾವು ಇರಬಾರ್ದ ಇಲ್ಲಿ? ಅಶೋಕ್ ಅವ್ರು ಇರಬಾರ್ದು ಬೆಂಗಳೂರಿನಲ್ಲಿ? ಪಾಪ ಅವ್ರು ಕೇಳಿ, ಅವ್ರ ಸ್ನೇಹಿತರು ಮುನಿರತ್ನ ಅವ್ರು ಕೇಳಿ ಏನಾಯ್ತು ಅಂತ.
ನೀವು ಸುಮ್ಮನೆ ಏನೋ ಮಾತಾಡಿದ ಆಗ್ತಾರೆ ಇಲ್ಲ
ಅಲ್ಲಿ ಆಯ್ತು,
ಆ ಸ್ಥಿತಿನಲ್ಲಿ ಅವ್ರಿಗೆ
ಮಸಾಲೆಗೆ ಹಾಕ್ತಾರೆ. ಯಾಕೆ ಒಂದು ನಿಮಿಷ ಮಾತಲ್ಲಿ ಮುಗಿಸ್ಲಿ, ಮತ್ತೆ ಮುಗಿಸ್ಬೇಕ ಬೇಡ, ಮುಗಿಸ್ತಾರೆ ಬೇಡ.
ಸರ್. ನಿಮಗೆ ಅಧ್ಯಕ್ಷರೇ, ನಿಮಗೂ ಅದ್ರ ಪರಿಸ್ಥಿತಿಗಳು ಗೊತ್ತಿದೆ, ನಾನು ಕೇಳಕ್ ಹೋಗಲ್ಲ.
ಈಗ ಆಯ್ತು, ಮುಂದಕ್ಕೆ ಹೋಗಿ ಮಾರ.
ನಾನು ಈ ಪ್ರಕ್ರಿಯೆಯನ್ನ ಸರಿಯಾಗಿಲ್ಲ ಅನ್ನೋದನ್ನ ಮಾತ್ರ ನಾನೀಗ ಹಾಗಾಗಿ ನಾನೀಗ ಅದನ್ನು ವಾದ ಮಾಡ್ತಾ ಇದ್ದೇನೆ.
ಈಗ ನಕ್ಸಲ್ಗಿಂತ ಕಷ್ಟ ನನ್ನ ಪರಿಸ್ಥಿತಿ ಆಗಿದೆ. ಒಮ್ಮೆ ಮುಂದಕ್ಕೆ ಹೋಗು, ಈಗ ಮುಂದಕ್ಕೆ ಹೋಗಿ ಬೇಗ ಮುಗಿಸಿ, ಈಗ
ಎರಡನೇದು, ಮಾನ್ಯ ಅಧ್ಯಕ್ಷರೇ, ಬಹಳ ಆಶ್ಚರ್ಯ ನನಗೆ ಪರಮೇಶ್ವರ್ ಅವ್ರ ಬಗ್ಗೆ ಯಾಕೋ ಸ್ವಲ್ಪ ಮೊನ್ನೆ ಅನುಮಾನ ಇಲ್ಲ, ಅನುಮಾನ My good friend, ನನಗೆ ಬಹಳ, ನಾನು ಅವ್ರ ಭಾಷಣದಿಂದ ಪ್ರೇರಿತಗೊಂಡ ಎರಡ್ ಸಾವಿರದ ನಾಲ್ಕರಲ್ಲಿ.
ಮುಂದಕ್ಕೆ ಹೋಗಿ.
ನೂರ ಹದಿಮೂರು ಪೇಜ್ ನಂಬರ್ ನೂರ ಹದಿಮೂರರಲ್ಲಿ ಪೇಜ್ ನಂಬರ್ ನೂರ ಹದಿಮೂರಲ್ಲಿ ಬಹಳ ಆಶ್ಚರ್ಯ ಅಂದ್ರೆ, ರಾಜ್ಯದಲ್ಲಿ ಕಳೆದ ಹತ್ತೊಂಬತ್ತು ತಿಂಗಳಲ್ಲಿ ಗಂಭೀರವಾದ ಕಾನೂನು ಸುವ್ಯವಸ್ಥೆಗಳು ಸಮಸ್ಯೆಗಳು ಉದ್ಭವಿಸಿಲ್ಲ, ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದೆ ಅಂತೆಲ್ಲ ಹೇಳಿದ್ದಾರೆ. ನನಗೆ ಆಶ್ಚರ್ಯ ಆಗೋದು, ಇನ್ನು ಗಂಭೀರ ಸ್ವರೂಪ ಅಂದ್ರೆ ಇನ್ನು ಹೆಂಗಾಗ್ಬೇಕಿತ್ತು ಸರ್? ಮಂಡ್ಯದಲ್ಲಾದಂತ ಘಟನೆ ಗಂಭೀರ ಅಲ್ವಾ? ಶಿವಮೊಗ್ಗದಲ್ಲಾದಂತ ಘಟನೆ ಗಂಭೀರ ಅಲ್ವಾ? ಉದಯಗಿರಿಯಲ್ಲಾದಂತ ಘಟನೆ ಗಂಭೀರ ಅಲ್ವಾ? ನಿಮ್ಮ ಕ್ಷೇತ್ರದ ಹತ್ರ ಬ್ಯಾಂಕ್ ದರೋಡೆ ಆಗಿದ್ದು ಗಂಭೀರ ಅಲ್ವಾ? ಬೀದರ್ನಲ್ಲಿ ಆಗಿದ್ದು ಗಂಭೀರ ಅಲ್ವಾ? ಇನ್ನೆಂಗ್ ಗಂಭೀರ ಅಂದ್ರೆ ಇನ್ನೆಂಗೆ ಇದು?
ಎಲ್ಲ
ನಾನು ಹೇಳೋದು, ನೀವು ಆಯ್ತು, ನೀವು ಅದನ್ನ ನಿಯಂತ್ರಣ ಮಾಡಿದಿರಿ, ಹತೋಟಿ ಅದೆಲ್ಲ ಇರ್ಲಿ, ಗಂಭೀರ ಸ್ವರೂಪ ಅಲ್ಲ ಅಂತ ಹೇಳ್ತಿದ್ದೀರಿ ಅಂತಂದ್ರೆ ಏನಿದು? ಏನ್ ನಡೆಸಿ ಏನ್ ನಡೀತಿದೆ ರಾಜ್ಯದಲ್ಲಿ? ಒಂದು ರಾಜ್ಯ ಸರ್ಕಾರ ಈ ಪ್ರಮಾಣದಲ್ಲಿ ಸಮರ್ಥನೆ ಮಾಡ್ಕೋಬಾರ್ದು ವ್ಯವಸ್ಥೆಯನ್ನ. ರಾಜ್ಯಪಾಲರ ಕೈಲಿ ಹಿಂಗೆಲ್ಲ ಹೋಲಿಸಬಾರ್ದು ನೀವು. ಗಂಭೀರ ಪ್ರಕರಣ ಅಂದ್ರೆ ಹೆಂಗೆ ಅಂತ ಪಟ್ಟಿ ಹೇಳಿ ಹಂಗಾರೆ. ಇದು ಹವಾಮಾನ ವರದಿ ಇದ್ದಂಗೆ, ಸಾಧಾರಣವಾಗಿ ಭಾರಿ ಮಳೆ ಆಗುತ್ತೆ ಅಂತ ಹೇಳ್ತಾರಲ್ಲ ಹಂಗೆ ಇದು. ಸಿಕ್ಕಾಪಟ್ಟೆ ಗಲಾಟೆ ಆಗಿ ಗಂಭೀರ ಸ್ವರೂಪ ಆಗಿಲ್ಲ ಅಂತ ಹೇಳ್ತಾರಲ್ಲ ಹಂಗೆ. ಇಷ್ಟು ಗಲಾಟೆಗಳು ಇಡೀ ರಾಜ್ಯದಲ್ಲಿ ನಡೆದು ನಡೆದು ನೀವು ಅದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತಂದ್ರೆ ಏನಿಲ್ಲ, ಏನ್ ಅರ್ಥ ಹೇಳಕ್ಕಾಗುತ್ತೆ? ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ರಾಜ್ಯ ಸರ್ಕಾರದ ಆದ್ಯತೆಗಳು, ರಾಜ್ಯ ಸರ್ಕಾರದ ಆದ್ಯತೆಗಳು ಹೆಂಗಿದೆ ಅಂದ್ರೆ, ನಿನ್ನೆ ನೀವು ಹೇಳಿ ವೇದವ್ಯಾಸ್ ಕಾಮತ್ ಮೇಲೆ ಒಂದು ಕೇಸ್ ಆಗಿದೆ ನಿನ್ನೆ.
ಓಕೆ,
ನಾನು ಅದನ್ನ ತುಂಬಾ ವಿವರಕ್ಕೆ ಹೋಗಲ್ಲ. ಯಾರೋ ಹೇಳಿದ್ರು ಅಂತ ವೇದವ್ಯಾಸ್ ಪ್ರಚೋದನೆ ಕೊಟ್ಟರು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಎಫ್ I R ಮಾಡಿದ್ರು. ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಒಬ್ರು ಎಂ ಎಲ್ ಸಿ ಅವರು, ನಮ್ ಜಿಲ್ಲೆನವರು, ಈ ರಾಜ್ಯದ ರಾಜ್ಯಪಾಲರನ್ನ ಬಾಂಗ್ಲಾದೇಶ ತರ ಮಾಡ್ಬಿಡ್ತೇವೆ, ಬಾಂಗ್ಲಾದೇಶ ತರ ಓಡಿಸ್ಬಿಡ್ತೇವೆ ಅಂತ ಹೇಳಿಕೆ ಕೊಟ್ಟು ಅದು ಪ್ರಚೋದನೆ ಅಲ್ಲೇನು? ಯಾಕೆ ಅವಾಗ ಎಫ್ I R ಹಾಕ್ಬೇಕಂತ ಅನಿಸ್ಲಿಲ್ಲಲ್ಲ ನಿಮ್ಗೆ? ರಾಜ್ಯಪಾಲರ ಮೇಲೆ, ನಮ್ಮ ಕರ್ನಾಟಕದ ರಾಜ್ಯಪಾಲರಿಗೆ ಬಾಂಗ್ಲಾ ಪ್ರಧಾನಿಯ ಸ್ಥಿತಿಯನ್ನು ತಂದ್ಬಿಡ್ತೇವೆ ನಾವು, ಹುಷಾರ್ ಅಂತೇಳಿ ಭಾಷಣ ಮಾಡಿದ್ರು.
ಆಯ್ತು, ಮುಂದಕ್ಕೆ ಹೋಗುವ.
ಅದು ಅದು ಗಂಭೀರ ಅಂತ ಅನಿಸ್ತಾ ಇಲ್ಲ ಸರ್ಕಾರಕ್ಕೆ. ಯಾರೋ ಒಬ್ರು ಏನೋ ಹೇಳಿಕೆ ಕೊಟ್ರು ಅನ್ನೋ ಕಾರಣಕ್ಕೆ ವೇದವ್ಯಾಸ ಮೇಲೆ ನೀವು ಕಂಪ್ಲೇಂಟ್ ಅನ್ನ ಎಫ್ I R ಹಾಕ್ತೀರಿ ಅಂತಂದ್ರೆ ಸರ್ಕಾರಕ್ಕೆ ಆದ್ಯತೆ ಏನಾಗಾದ್ರೆ? ಸರ್ಕಾರ ಏನೇನ್ ಮಾಡ್ಲಿಕ್ಕೆ ಕೊಟ್ಟಿದೆ? ಗೃಹ ಇಲಾಖೆ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಮತ್ತೆ ಅಲ್ಲಿಗೆ ಅಂತಂದ್ರೆ ಒಬ್ಬ ನಮ್ ಪಾರ್ಟಿಯ ಎಂ ಎಲ್ ಸಿ ಅನ್ನ ನೀವು M L C M L C ಅನ್ನ ಎಫ್ I R ಹಾಕಿ ಏನ್ ಬೇಕಾದ್ರೆ ಮಾಡಿ, ರಾತ್ರಿ ಮುನ್ನೂರ್ ನಾನೂರು ಕಿಲೋಮೀಟರ್ ಓಡಿಸಿದ್ರಲ್ಲ, ಇದು ಗೃಹ ಇಲಾಖೆಗೆ ಶೋಭೆ ತರ ಶೋಭೆ ತರುತ್ತಾ ಇದು? ಏನು ನೀವು ಎಫ್ I R ಹಾಕಿ ಜೈಲಿಗೆ ಹಾಕಿ ನಮ್ದೇನು ವಿರೋಧ ಇರಲಿಲ್ಲ, ತಪ್ಪ ಸರಿ ಆಮೇಲೆ ನೋಡೋಣ. ನೀವು ನೀವು ರಾತ್ರಿ ಕರ್ಕೊಂಡೋಗಿ, ನಾನು ಅಶೋಕ್ ಎಲ್ಲ ಇದ್ರಿ, ರಾತ್ರಿ ನಾನೂರ ಐನೂರು.